ಕಳ್ಳಹಳ್ಳಿಯಲ್ಲಿ ಒಬ್ಬ ಹೀರೋ ಇದ್ದ. ಅವನು ರಾಮು ಎಂಬ ಕೋತಿ. ಆದರೆ ಇವನು ಸಾಮಾನ್ಯ ಕೋತಿಯಲ್ಲ. ಮನುಷ್ಯರಂತೆ ನಡಿಗೆ, ಟೀ ಶರ್ಟ್ ಪ್ಯಾಂಟ್ ಧರಿಸಿ ಹಳೆಯ ಸ್ಕೂಟರ್ನಲ್ಲಿ ಹಾಲು ತಂದು ಕೊಡುವ ಮಿಲ್ಕ್ ಡೆಲಿವರಿ ಕೋತಿ. ರಾಮು ಆರಂಭದಲ್ಲಿ ಬಹಳ ಕಷ್ಟಪಟ್ಟ. ಹಾಲು ತರುವ ಕೋತಿಯನ್ನೆಂದು ಜನ ಮೊದಲೇ ನಕ್ಕರು. ನಮಗೆ ಹಾಲು ಬೇಕು, ಜೋಕಾಲಿಯಲ್ಲ ಎಂದವರು. ಆದರೆ ರಾಮು ಕಿವಿಗೊಡಲಿಲ್ಲ. ಮಳೆಯಲ್ಲೂ ಬಿಸಿಲಿನ ಮಧ್ಯೆಯೂ ಬಾಟಲಿ ಕಟ್ಟಿಕೊಂಡು ಮನೆ ಮನೆಗೆ ಹಾಲು ತಂದುಕೊಟ್ಟ. ಆತನ ಶ್ರಮ ಫಲಿತವಾಯಿತು. ಕೆಲ ತಿಂಗಳಲ್ಲಿ ರಾಮು ಹೆಚ್ಚು ಗ್ರಾಹಕರನ್ನು ಗಳಿಸಿದ. ಕೊನೆಗೆ ಒಂದು ಪುಟ್ಟ ಮಿಲ್ಕ್ ಶಾಪ್ ತೆರೆದ, ರಾಮು ಮಿಲ್ಕ್ ಸೆಂಟರ್. ಈಗ ಅವನ ಅಂಗಡಿಯಲ್ಲಿ ಹಲವು ಕೋತಿಗಳು ಕೆಲಸ ಮಾಡುತ್ತಿದ್ದವು. ಹಳ್ಳಿಯ ಮಕ್ಕಳು ಅವನನ್ನು ರಾಮು ಅಣ್ಣ ಎನ್ನುತ್ತಾರೆ. ಶಾಲೆಗಳಲ್ಲಿ ಮಾತನಾಡುತ್ತಾ, ಕಷ್ಟಪಟ್ಟು ದುಡಿದರೆ ಏನು ಬೇಕಾದರೂ ಸಾಧ್ಯ ಎಂಬುದನ್ನು ಅವನು ಕಲಿಸುತ್ತಾನೆ.